Hello students, welcome to Dreamers English. So friends ಮತ್ತು ವಿದ್ಯಾರ್ಥಿಗಳೇ, ಇವತ್ತು ನಾವು ಏನು ಮಾಡೋಣ ಅಂತಂದರೆ ಈ Hamlet ಅನ್ನೋ ಒಂದು ಟ್ರ್ಯಾಜಿಕ್ ಪ್ಲೇಯನ್ನು ನೋಡೋಣ. ಇದನ್ನು William Shakespeare ಅವರು ಬರೀತಾರೆ. ಇದು ಒಂದು ಟ್ರ್ಯಾಜಿಡಿ. ಇದು ಎಂಥ ಒಂದು ಟ್ರ್ಯಾಜಿಡಿ ಅಂದರೆ ಒಂದು ರಿವೆಂಜ್, ಅಂದರೆ ಶತ್ರುತ್ವ, ಅಂದರೆ ಶತ್ರುವನ್ನು ಹೇಗಾದರೂ ಮಾಡಿ ಸೋಲಿಸಬೇಕು, ಅದಕ್ಕಾಗಿ ತನ್ನ ಜೀವನ ಹೋದರೂ ಪರವಾಗಿಲ್ಲ, ಅವನು ಏನೇ ಏನಾದರೂ ಮಾಡಿ ಕೊಲ್ಲಲೇಬೇಕು ಅನ್ನೋ ಒಂದು ಈ ಪ್ಲೇಗಳಿಗೆ ನಾವು ರಿವೆಂಜ್ ಟ್ರ್ಯಾಜಿಡಿ ಅಂತ ಕರಿತೇವೆ. ಸೊ ಆ ಒಂದು ಗುಂಪಲ್ಲಿ ಸೇರೋದು Hamlet. ಇದೊಂದು ಸೈಕಾಲಜಿಕಲ್ ಡ್ರಾಮಾ. ಇಂಥ ಒಂದು ಪ್ಲೇ ಇದೊಂದು ಗ್ರೇಟೆಸ್ಟ್ ಪ್ಲೇ ಆಗಿರೋದ್ರಿಂದ ಶೇಕ್ಸ್ಪಿಯರ್ ಅವ್ರದ್ದು ಇದು ತುಂಬ ಉಪಯುಕ್ತವಾದಂಥದ್ದು ಮತ್ತು ಇದನ್ನು ನಾವು ಅರ್ಥ ಮಾಡಿಕೊಳ್ಳೇಬೇಕಾಗತ್ತೆ. ಇದನ್ನು ಯು ಜಿಗೆ, ಪಿ ಜಿಗೆ, ನೆಟ್ಟು ಮತ್ತು ಸೆಟ್ಟು ಈ ಥರ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೂ ಸಹ ಇದನ್ನು ಕಂಪಲ್ಸರಿಯಾಗಿ ಪ್ರಿಸ್ಕ್ರೈಬ್ ಮಾಡಿರ್ತಾರೆ. ಈಗ ನಾವು ಒಂದೊಂದಾಗಿ ನೋಡ್ತಾ ಬರೋಣ. ಅದಕ್ಕಿಂತ ಮೊದಲು ಶೇಕ್ಸ್ಪಿಯರ್ ಬಗ್ಗೆ ನೋಡೋಣ. William Shakespeare ಅವರು ಈ ಜಗತ್ತಿನ ನಾಟಕಕಾರಗಳಲ್ಲಿ ನಾಟಕಕಾರರಲ್ಲಿ ಮೊದಲನೆಯ ನಾಟಕಕಾರರ ಸಾಲಿನಲ್ಲಿ ನಿಲ್ಲುವರಂಥವ್ರು. ಇವರನ್ನು ನಾವು unconquerable monarch of English literature ಅಂತ ಕರಿತೇವೆ. ಇವರು ನಾಟಕಕ್ಕೆ ಒಂದು ಹೊಸ ತಿರುವನ್ನು ಕೊಟ್ಟವರು. ಇವರನ್ನು ನಾವು ಒಬ್ಬ ಸೈಕಾಲಜಿಸ್ಟು, ಒಬ್ಬ ಗ್ರೇಟ್ ರೈಟರು, ಹಾಗೆ the social concern ಇರುವವರು ಮತ್ತು ಹಿಸ್ಟೋ ಹಿಸ್ಟ್ರಿಯನ್ನು ತುಂಬ ಚೆನ್ನಾಗಿ ಬಲ್ಲವರು ಮತ್ತು ತುಂಬ ವ್ಯಕ್ತಿಯ ಭಾವನೆಗಳನ್ನು, ಅವನ ಮಾನಸಿಕ ಸ್ಥಿತಿಗಳನ್ನು ತಮ್ಮ ಒಂದು ನಾಟಕಗಳ ಮೂಲಕ ತುಂಬ ತುಂಬ ಚೆನ್ನಾಗಿ ಮತ್ತು ತುಂಬ ರಿಯಾಲಿಸ್ಟಿಕ್ಕಾಗಿ ಹೇಳ್ತಾ ಹೋಗುವಂತಹ ಒಬ್ಬ ಗ್ರೇಟೆಸ್ಟ್ ರೈಟರ್ ಇವರಾಗಿರ್ತಾರೆ. ಇವರು ಹುಟ್ಟಿದ್ದು ಹದಿನೈದು ನೂರ ಅರವತ್ತ್ನಾಲ್ಕರಲ್ಲಿ ಸ್ಟ್ರಾಟ್ಫೋರ್ಡ್ ಅಪಾನ್ ಎವನ್ ಅನ್ನೋ ಒಂದು ಹಳ್ಳಿಯಲ್ಲಿ ಹುಟ್ಟುತ್ತಾರೆ. ಇವರನ್ನು ನ್ಯಾಷನಲ್ ಪೋಯೆಟ್ ಆಫ್ ಇಂಗ್ಲೆಂಡ್ ಅಂತ ಕರಿತೇವೆ. ಇವರು ಬರೆದಂತಹ ಗ್ರೇಟೆಸ್ಟ್ ಪ್ಲೇಗಳಲ್ಲಿ ತುಂಬ ಇಂಪಾರ್ಟೆಂಟ್ ಪ್ಲೇಗಳು ಯಾವ್ಯಾವು ಅಂದರೆ ಅದರಲ್ಲಿ ಅವರ ಒಂದು ಗ್ರೇಟೆಸ್ಟ್ ಟ್ರ್ಯಾಜಿಡಿಗಳು ಆ ಸಾಲಲ್ಲಿ ಬರ್ತವೆ. ಅದರಲ್ಲಿ Hamlet ಬರುತ್ತೆ, ಮ್ಯಾಕ್ಬತ್ ಬರುತ್ತೆ, ಒಥೆಲೋ ಬರುತ್ತೆ, ಕಿಂಗ್ ಲಿಯರ್ ಬರುತ್ತೆ, ಹಾಗೆ ರೋಮಿಯೋ ಆ್ಯಂಡ್ ಜೂಲಿಯೆಟ್ ಬರುತ್ತೆ. ತುಂಬ ಕಾಮಿಡಿಗಳನ್ನೆಲ್ಲ ಬರೀತಾರೆ, ಆ್ಯಸ್ you like it ಬರೀತಾರೆ, ಟ್ವೆಲ್ತ್ ನೈಟ್ ಬರೀತಾರೆ, ತುಂಬ ಬರೀತಾರೆ. ಹಾಗೆ ಒಟ್ಟು ಇವರ ಪ್ಲೇಗಳು ಎಷ್ಟು ಅಂದರೆ ಮೂವತ್ತೇಳು ಪ್ಲೇಗಳನ್ನು ಬರೀತಾರೆ, ಒಂದು ನೂರ ಐವತ್ತ ನಾಲ್ಕು ಸಾನೆಟ್ಗಳನ್ನು ಬರೀತಾರೆ, ಹಾಗೆ ಎರಡು ನ್ಯಾರೇಟಿವ್ ಪೋಯಮನ್ನು ಇವರು ಬರೀತಾರೆ.
ಈಗ ಈ Hamlet ಪ್ಲೇ ಬಗ್ಗೆ ನೋಡೋಣ. ಇದು ನಾನು ಈಗಾಗಲೇ ಹೇಳ್ದಂಗೆ ಇದು ಒಂದು ಟ್ರ್ಯಾಜಿಡಿ, ರಿವೆಂಜ್ ಪ್ಲೇ, ಅಥವಾ ಇದಕ್ಕನ್ನು ಇದನ್ನು ನಾವು ಸೈಕಾಲಜಿಕಲ್ ಟ್ರ್ಯಾಜಿಡಿ ಅಂತಲೂ ಕರಿಬೋದು. ಇದು ಎಲ್ಲಿ ನಡೆಯುತ್ತೆ, ಯಾವ ಸ್ಥಳದಲ್ಲಿ ನಡೆಯುತ್ತೆ ಅಂದರೆ ಡೆನ್ಮಾರ್ಕ್ ಅನ್ನೋ ಒಂದು ದೇಶದಲ್ಲಿ ನಡೆಯುವಂತಹ ಒಂದು ಕತೆ. ಅಲ್ಲಿ ಒಬ್ಬ ರಾಜನ ಒಂದು ಅರಮನೆ ಇರುತ್ತೆ, ಅಂದರೆ ಒಂದು ಕ್ಯಾಸಲ್ ಇರುತ್ತೆ, ಆ ಕೋಟೆ. ಅದರ ಹೆಸರು ಏನಂದರೆ ಎಲ್ಸಿನೋರ್ ಕ್ಯಾಸಲ್ ಅಂತ. ಇಲ್ಲಿ ತುಂಬ ವಿಷಯಗಳು ನಡೀತಾ ಹೋಗುತ್ತೆ. ಒಂದು revenge, moral thinking, revenge versus moral thinking, ಈ ಎರಡುಗಳ ಮಧ್ಯೆ ನೈತಿಕ ಜವಾಬ್ದಾರಿ ಮತ್ತು ಶತ್ರುತ್ವವನ್ನು ಪೂರೈಸಿಕೊಳ್ಳೋದು, ಈ ಎರಡುಗಳ ಮಧ್ಯೆ ನಡೆಯುವಂಥ ಒಂದು ಥೀಮನ್ನು ನಾವು ಇದರಲ್ಲಿ ನೋಡ್ತಾ ಹೋಗ್ತೇವೆ. ಈ ಒಂದು ಪ್ಲೇ ಬರೀಬೇಕಾದ್ರೆ ಶೇಕ್ಸ್ಪಿಯರ್ ಅವರಿಗೆ ಏನು ಇನ್ಸ್ಪಿರೇಷನ್ ಆಯಿತು ಅಂತಂದರೆ, ಇವರು ಆಮ್ಲೆತ್ ಅಂತ ಒಂದು ಡ್ಯಾನಿಶ್ ಲೆಜೆಂಡ್, ಅಂದರೆ ಆಮ್ಲೆತ್ ಅಂತಂದರೆ Hamlet ಅಂತ ಒಂದು ಡ್ಯಾನಿಷಲ್ಲಿ ಬರೆದಂತಹ, ಅಂದರೆ ಒಂದು ಕಥೆಯನ್ನು ಓದಿದ ಮೇಲೆ ಅದರ ಒಂದು ಇತಿಹಾಸನ ಅರ್ಥ ಮಾಡಿಕೊಂಡ ಮೇಲೆ ಶೇಕ್ಸ್ಪಿಯರ್ ಅವರು ಅದನ್ನು ಒಂದು ಕಥೆಯ ರೂಪ, ಎಸ್ಪೆಷಲಿ ಒಂದು ನಾಟಕ ರೂಪದಲ್ಲಿ ಬರೀಬೇಕಂತ ನಿರ್ಧರಿಸ್ತಾರೆ. ಸೊ ಅದಕ್ಕಾಗಿ ಇವರು ಈ ಸೆನೆಕನ್ ರಿವೆಂಜ್ ಟ್ರ್ಯಾಜಿಡಿಗಳು ಬರುತ್ತೆ, ನಮಗೆ ಗೊತ್ತು, ಸ್ಪ್ಯಾನಿಷ್ ಟ್ರ್ಯಾಜಿಡಿ, ಥಾಮಸ್ ಕಿಡ್ ಬರೆದಂಥ ಸ್ಪ್ಯಾನಿಷ್ ಟ್ರ್ಯಾಜಿಡಿಯಿಂದ ಪ್ರಭಾವಿತಗೊಂಡು ಅದೇ ರೂಪದಲ್ಲಿ ಒಂದು ಒಂದು ಟ್ರ್ಯಾಜಿಕ್ ಟ್ರ್ಯಾಜಿಡಿಯನ್ನು ಬರೀಬೇಕಂತ ಡಿಸೈಡ್ ಮಾಡಿ ಈ ಒಂದು ಸೋರ್ಸನ್ನು Hamlet ಅನ್ನೋ ಒಂದು ಡ್ಯಾನಿಶ್ ಸೊ ಅಲ್ಲಿಂದ ಒಂದು ಅದರ ಒಂದು ಮೂಲವನ್ನು ತಗೊಂಡು ಇವರು Hamlet ಅಂತ ಒಂದು ಕಥೆಯನ್ನು, ಒಂದು ನಾಟಕವನ್ನು ಬರೀತಾರೆ. ಇಲ್ಲಿ ತುಂಬ ಕ್ಯಾರೆಕ್ಟರ್ಗಳು ಬರುತ್ತೆ. ಅದರಲ್ಲಿ ಮೊದಲನೇದ್ದು Hamlet. ಇವರು ನಮ್ಮ ನಾಟಕದ ಹೀರೋ. ಇವರು ಇವರನ್ನು ನಾವು ಪ್ರಿನ್ಸ್ ಆಫ್ ಡೆನ್ಮಾರ್ಕ್ ಅಂತ ಕರಿತೇವೆ. ಹಾಗೆ ಇವರ ಚಿಕ್ಕಪ್ಪ ಬರ್ತಾರೆ, ಇವರ ತಂದೆ. ಇವರ ತಂದೆ ಯಾರಂದರೆ ಸೀನಿಯರ್ Hamlet, ಇವರು ಜೂನಿಯರ್ ಅಂದರೆ ಪ್ರಿನ್ಸ್ Hamlet ಇವನು. ಸೊ ಇವನು ಚಿಕ್ಕಪ್ಪನ ಹೆಸರು ಕಿಂಗ್ ಕ್ಲಾಡಿಯಸ್ ಅಂತ. ಇವರ ತಾಯಿ ಕ್ವೀನ್ ಗರ್ಟ್ರ್ಯೂಡು. ಹಾಗೆ ಕೆಲವೊಂದು ಕ್ಯಾರೆಕ್ಟರ್ ಅಂದರೆ ಗೋಸ್ಟನ್ನು ನೋಡ್ತೇವೆ, ಅಂದರೆ ಪ್ರೇತವನ್ನು ನೋಡ್ತೇವೆ. ಆ ಪ್ರೇತ ಅಂದರೆ ಇವನ ತಂದೆಯ ಪ್ರೇತ ಆಗಿರುತ್ತೆ, ಅದು ಹ್ಯಾಮ್ಲೆಟ್ಟೆ, ಅಂದರೆ ಸೀನಿಯರ್ ಹ್ಯಾಮ್ಲೆಟ್ನ ಪ್ರೇತ. ಹಾಗೆ ಇವನ ಲವ್ವರ್ ಒಫೀಲಿಯನ್ನು ನೋಡ್ತೇವೆ. ಒಫೀಲಿಯಾ ಯಾರಂದರೆ ಪೊಲೋನಿಯಸ್ನ ಮಗಳು. ಯಾರು ಈ ಪೊಲೋನಿಯಸ್ ಅಂದರೆ ಒಬ್ಬ ಕೋರ್ಟ್ ಅಡ್ವೈಸರ್ ಆಗಿರ್ತಾನೆ. ಇವನಿಗೆ ಇನ್ನೊಬ್ಬ ಮಗ ಇರ್ತಾನೆ, ಅವನ ಹೆಸರು ಲಾರ್ಟೆಸ್ ಅಂತ. ಹಾಗೆ ಹೊರೇಶಿಯೋ ಅನ್ನೋ ಒಬ್ಬ ಫ್ರೆಂಡು ಹ್ಯಾಮ್ಲೆಟನ್ಗೂ ಇರ್ತಾನೆ.
ಈಗ Hamlet ಅನ್ನೋನು ಏನಂದರೆ ಇವನು ಪ್ರಿನ್ಸ್ ಆಫ್ ಡೆನ್ಮಾರ್ಕ್, ಡೆನ್ಮಾರ್ಕ್ ಅನ್ನೋ ಒಬ್ಬ ರಾಜಕುಮಾರ. ಇವನು ತುಂಬ ಇಂಟೆಲಿಜೆಂಟ್ ಆದಂಥ ವ್ಯಕ್ತಿ ಮತ್ತು ತುಂಬ ಥಾಟ್ಫುಲ್ ಪ್ರೊಸೆಸನ್ನು ಪ್ರೊಸೆಸ್ಸನ್ನು ಪ್ರೊಸೆಸ್ದಲ್ಲಿರುವಂಥ ವ್ಯಕ್ತಿ. ಇವನು ಫಿಲಾಸಫಿಕಲಿ ತುಂಬ ಯೋಚನೆ ಮಾಡ್ತಾ ಇರ್ತಾನೆ, ಎಮೋಷ್ನಲಿ ತುಂಬ ಸೆನ್ಸಿಟಿವ್ ಆಗಿರ್ತಾನೆ. ಇವನನ್ನು ನಾವು ಒಬ್ಬ ಮಾಡರ್ನ್ ಟ್ರಾಜಿಕ್ ಹೀರೋ ಅಂತಲೂ ನಾವು ಕರಿಬೋದು. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಒಬ್ಬ Hamlet ಇದ್ದಾನೆ ಅಂತ. ಆ ಗೊಂದಲಗಳು, ನಿರ್ಧಾರಗಳನ್ನು ತಗೋಬೇಕಾದ್ರೆ ತುಂಬ ಯೋಚನೆ ಮಾಡಿ ಕೆಲವೊಮ್ಮೆ ತಪ್ಪು ನಿರ್ಧಾರವನ್ನು ತಗೋಬೋದು. ಆ ಬಳಲಿಕೆ, ಆ ಹೋರಾಟ, ಇಂಥ ಎಲ್ಲವನ್ನು ರೀಪ್ರೆಸೆಂಟ್ ಮಾಡುವಂಥ ಒಂದು ಕ್ಯಾರೆಕ್ಟರ್ ಯಾವುದು ಯಾವುದಂದರೆ ಅದು Hamlet ಅನ್ನೋ ಒಂದು ಕ್ಯಾರೆಕ್ಟರ್. ಹಾಗೆ ಈಗ ಏನಾಗುತ್ತಂತಂದರೆ, ಸಡನ್ಲಿ Hamlet ತನ್ನ ತಂದೆಯ ಸಾವನ್ನು ಕೇಳಿದ ತಕ್ಷಣವೇ ಡೆನ್ಮಾರ್ಕಿಗೆ ಬರ್ತಾನೆ. ಅಲ್ಲಿ ಡೆನ್ಮಾರ್ಕಿಗೆ ಬಂದಾಗ ಅವನು ಏನು ಕಾಣ್ತಾನಂದರೆ, ತನ್ನ ತಂದೆ ಒಂದು ಶವ, ಅಂದರೆ ತಂದೆಯ ಏನಂದರೆ ಸತ್ತು ಅವನು ತಂದೆ ಬಿದ್ದಿದ್ದಾನೆ. ಆಗ ಅವನು ಬರಬೇಕಾದ್ರೆ ಆಲ್ರೆಡಿ ತಂದೆಯನ್ನು ಬರಿ ಅಂದರೆ ಅವನನ್ನು ಹೂ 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 ಹೂತಾಕಿರ್ತಾರೆ, ಅಂದರೆ ಅವನನ್ನು ಸಮಾಧಿ ಮಾಡಿರ್ತಾರೆ. ಆಗ ಅಲ್ಲಿಗೆ ಬಂದಾಗ ಅವನು ತುಂಬ ದುಃಖ ದುಃಖ ದುಃಖಿತನಾಗಿರ್ತಾನೆ. ಆದರೆ ಅಷ್ಟೊತ್ತಿಗೆ ಆ ಕೋಟೆಯಲ್ಲಿ ರಾತ್ರಿ ಎಲ್ಲ ಕಡೆ ಕತ್ಲ ಆವರಿಸಿರುತ್ತೆ. ಕಾವಲುಗಾರರು ಕೋಟೆಯನ್ನು ಕಾಯ್ತಾ ಇರ್ತಾರೆ. ಸಡನ್ಲಿ ಕಾವಲುಗಾರರು ಏನು ನೋಡ್ತಾರೆ ಅಂತಂದರೆ ಅಲ್ಲೊಂದು ಪ್ರೇತ ಕಾಣಿಸುತ್ತೆ. ಅದು ಪ್ರೇತ ನೋಡಲಿಕ್ಕೆ Hamlet ನ ತಂದೆ ಥರ ಇರುತ್ತೆ, ಅಂದರೆ the old king ಥರ ಇರುತ್ತೆ. ಆಗ ಹೊರೋಶಿಯೋ ಹೊರೇಶಿಯೋ ಅಂದರೆ Hamlet ನ ಗೆಳೆಯ ಹೊರೇಶಿನ ಹತ್ರ ಹೋಗಿ ಅವರು ಎಲ್ಲ ಹೇಳ್ತಾರೆ. ಆಗ ಹೊರೋಶಿಯೋ ಬಂದು ನೋಡಿದಾಗ ಅದನ್ನು ಮಾತಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ, ಅದರ ಮಾತುಗಳು ಬರೋದಿಲ್ಲ. ಆಗ ಅವನಿಗೆ ಅನಿಸುತ್ತೆ, ಡೌಟ್ ಬರುತ್ತೆ, ಈ ಪ್ರೇತ ಏನಿದು ವಿಚಿತ್ರವಾಗಿದೆಯಲ್ಲ, ವಿಚಿತ್ರವಾದ ಪ್ರೇತ ಅಂತ ಅಂದ್ಕೊಳ್ತಾನೆ. ಆಗ ಆ ವಿಷಯನ ಹೋಗಿ ಹ್ಯಾಮ್ಲೆಟನ್ಗೆ ಹೇಳ್ತಾನೆ. ಆ ಹ್ಯಾಮ್ಲೆಟನ್ಗೆ ಏನು ಅಂದರೆ ಅವನಿಗೆ ಏನೋ ಆ ಸುದ್ದಿ ಕೇಳಿ ನಂಬಲಿಕ್ಕೆ ಆಗ್ತಿಲ್ಲ, ಬಟ್ ಎಲ್ಲೂ ಒಂದು ಕಡೆ ಅವನಿಗೆ ಅನ್ನಿಸ್ತಾ ಇದೆ ಇದು ಅವನ ತಂದೆಯ ಪ್ರೇತನೇ ಇರ್ಬೋದಾ ಅಂತ. ಆಗ ಕಿಂಗ್ ಕ್ಲಾಡಿಯಸ್, ಯಾರು ಈ ಕಿಂಗ್ ಕ್ಲಾಡಿಯಸ್ ಅಂದರೆ ನಾನು ಈಗಾಗಲೇ ಹೇಳಿದ್ದೀನಿ, ಇವನು ಬ್ರದರ್ ಆಫ್ ಸೀನಿಯರ್ Hamlet, ಅವನ ಸಹೋದರ. ಈಗ ಇವನು ಏನು ಮಾಡಿದಾನಂದರೆ ತನ್ನ ಅಣ್ಣ ಸಹೋದರನನ್ನು ಕೊಂದಾಕಿದ್ದಾನೆ. ಕೊಂದ ತಕ್ಷಣ ಇವನು ಏನು ಮಾಡಿದಾನಂದರೆ ಅವನ ಹೆಂಡತಿ ಅಂದರೆ Hamlet ನ ತಾಯಿ ಗರ್ಟ್ರೂಡನ್ನು ಮದುವೆ ಆಗಿದ್ದಾನೆ. ಸೊ ಯಾವಾಗ ಕ್ವೀನನ್ನು ಮದುವೆ ಆದ್ನೋ ಆ ಸಿಂಹಾಸನಕ್ಕೆ ಇವನೇ ರಾಜ ಆಗಿದ್ದಾನೆ. ಈಗ ಇವನು ಕಿಂಗ್ ಕ್ಲಾಡಿಯಸ್ ಆಗಿದ್ದಾನೆ.
ಸೊ ಈಗ ಅವನಿಗೆ ಸತ್ಯ ತಿಳಿಬೇಕಾಗಿದೆ ಹ್ಯಾಮ್ಲೆಟ್ನಿಗೆ. ಅವನಿಗೆ ಎರಡು ವಿಷಯ ಕಾಡ್ತಾ ಇದೆ. ಒಂದು ತಂದೆಯ ಸಾವು, ಎರಡನೇದ್ದು ತನ್ನ ತಾಯಿ ತಂದೆಯ ಸತ್ತ ತಕ್ಷಣವೇ ಹೇಗೆ ತನ್ನ ಚಿಕ್ಕಪ್ಪನನ್ನು ಮದುವೆಯಾದಳು. ಆ ಎರಡು ದುಃಖ ಕಾಣಿಸ್ತಾ ಇದೆ. ಅವನಿಗೆ ಸತ್ಯ ಗೊತ್ತಾಗಬೇಕು, ಏನು ನಡೆಯಿತು ಅಂತ. ಈ ಸತ್ಯ ಅವನಿಗೆ ಗೊತ್ತಾಗ್ತಿಲ್ಲ. ಸೊ ಅದಕ್ಕಾಗಿ ಅವನು ಡಿಸಿಷನನ್ನು ತಗೊಳ್ಬೇಕಾದ್ರೆ ತುಂಬ ತುಂಬ ಟೈಮ್ ತಗೊಳ್ತಾ ಇದ್ದಾನೆ. ಅವನಿಗೆ ಗೊತ್ತಾಗ್ತಾ ಇಲ್ಲ. ಅವನು ತುಂಬ ಯೋಚನೆ ಮಾಡ್ತಾ ಇದ್ದಾನೆ, ಹೇಗಾಗಿದೆ, ಏನಾಗಿದೆ, ಏನು ಮಾಡಬೇಕು, ಹೇಗೆ ನಾನು ಪತ್ತೆ ಹಚ್ಚಬೇಕು, ಹೇಗೆ ಕಂಡುಹಿಡಿಬೇಕು. ಈ ಎಲ್ಲ ಗೊಂದಲದಲ್ಲಿ ಅವನು ತನಗೆ ನಿರ್ದಿಷ್ಟವಾಗಿ ಏನು ಮಾಡಬೇಕು ಅನ್ನೋದು ತಿಳಿತಾ ಇಲ್ಲ. ಆಗ ಗರ್ಟ್ರೂಡ್, ನಾನು ಈಗಾಗಲೇ ಹೇಳಿದಂಗೆ ಗರ್ಟ್ರೂಡ್ ತಾಯಿ ಯಾರಂದರೆ ಈ ಹ್ಯಾಮ್ಲೆಟ್ನ ತಾಯಿ. ಇವಳು ಈಗ ತನ್ನ ಗಂಡ ಸತ್ತ ತಕ್ಷಣವೇ, ಅಂದರೆ ಸೀನಿಯರ್ Hamlet ಸತ್ತ ತಕ್ಷಣವೇ ತನ್ನ ಗಂಡನ ತಮ್ಮ ಆದಂಥ ಕ್ಲಾಡಿಯಸನ್ನು ಮದುವೆಯಾಗಿದ್ದಾಳೆ. ಆದರೆ ಹ್ಯಾಮ್ಲೆಟನ್ನು ತುಂಬ ಪ್ರೀತಿ ಮಾಡ್ತಾಳೆ, ಪ್ರಿನ್ಸ್ ಹ್ಯಾಮ್ಲೆಟನ್ನು. ಆದರೆ ಏನು ಮಾಡದೇ ಇರುವಂಥ ಸ್ಥಿತಿಯಲ್ಲಿ ಅವಳಿದ್ದಾಳೆ. ಇವಳು ಯಾವ ರೀತಿ ಇವಳನ್ನು ಸಿಂಬಲೈಸ್ ಮಾಡ್ತೀವಿ ಅಂದರೆ ಒಂದು ವೀಕ್ನೆಸ್, ವೀಕ್ ಆಗಿರುವಂಥ ವುಮನ್ ಆಗಿ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಈಗ ಅಷ್ಟೊತ್ತಿಗೆ ಆ ಗೋಸ್ಟ್ ಇದೆಯಲ್ಲ, ಆವಾಗ ಇವಾಗ ಕಾಣಿಸುವಂಥ ಗೋಸ್ಟು ಇದು ಕನ್ಫರ್ಮ್ ಆಗುತ್ತೆ. ಏನಂದರೆ Hamlet, ಪ್ರಿನ್ಸ್ ಹ್ಯಾಮ್ಲೆಟ್ನ ತಂದೆ ಸೀನಿಯರ್ ಹ್ಯಾಮ್ಲೆಟನ್ನ ಗೋಸ್ಟು ಪ್ರೇತ ಅನ್ನೋದು ಗೊತ್ತಾಗುತ್ತೆ. ಆಗ ಎಲ್ಲ ಸತ್ಯವನ್ನು ಹೇಳುತ್ತೆ ಒಂದೊಂದಾಗಿ. ನಾನು ಮಲಗಿದ್ದೆ, ಆಗ ನನ್ನ ಕಿವಿಯಲ್ಲಿ ವಿಷವನ್ನು ಹಾಕಿ ನನ್ನನ್ನು ಕೊಂದಿದ್ದಾರೆ, ಆ ನನ್ನ ಸಾವಿಗೆ ನಿನ್ನ ಚಿಕ್ಕಪ್ಪ ಕ್ಲಾಡಿಯಸ್ನೇ ಕಾರಣ ಅಂತ ಎಲ್ಲ ಸತ್ಯವನ್ನು ನೇರವಾಗಿ ಹ್ಯಾಮ್ಲೆಟ್ನ ಮುಂದೆ ಆ ಗೋಸ್ಟ್ ಹೇಳುತ್ತೆ. ಆಗ ಈ ಎಲ್ಲ ವಿಷಯಗಳನ್ನು ಕೇಳಿದಂಥ ಹ್ಯಾಮ್ಲೆಟ್ಟು ಒಂದು ನಿರ್ಧಾರನ ತಗೋಬೇಕು. ಏನು ನಿರ್ಧಾರ ಅಂದರೆ, ತನ್ನ ತಂದೆಗೆ ಒಂದು ನಿರ್ಧಾರ ತಗೋಬೇಕು ಅಂತ ಒಂದು ಭಾಷೆ ಕೊಡ್ತಾನೆ. ನಾನು ನಿನ್ನನ್ನು ಕೊಂದದವನನ್ನು ನಾನು ಕೊಂದೇ ಕೊಲ್ತೇನೆ ಅಂತ. ಆಗ ಈ ಒಂದು ಗೋಸ್ಟ್ ಒತ್ತಿ ಹೇಳುತ್ತೆ, ನೀನು ನಿನ್ನ ಸೇಡನ್ನು, ನಿನ್ನ ತಂದೆಯ ಸಾವಿನ ಸೇಡನ್ನು ನೀನು ತೀರಿಸ್ಕೋಬೇಕು, ಅದಕ್ಕಾಗಿ ನೀನು ಕ್ಲಾಡಿಯಸ್ನನ್ನು ಕೊಲ್ಲಲೇಬೇಕು ಅಂತ ಪ್ರತಿಜ್ಞೆ ತಗೊಳ್ಳುತ್ತೆ. ಆಗ Hamlet ಏನು ನಡೆಯಿತು ಸತ್ಯವನ್ನು ತಿಳ್ಕೊಳ್ಳೋಕ್ಕೆ ಒಬ್ಬ ಹುಚ್ಚನಂತೆ ವರ್ತನೆ ಮಾಡಲಿಕ್ಕೆ ಪ್ರಾರಂಭಿಸ್ತಾನೆ. ಯಾಕಂದರೆ ಅವನಿಗೆ ನಂಬಿಕೆ ಬರ್ತಾ ಇಲ್ಲ, ಆ ಗೋಸ್ಟ್ ಹೇಳಿದ್ದು ಸತ್ಯನಾ ಅಥವಾ ಇದು ಒಂದು ಕಟ್ಟುಕತೆನಾ, ಏನು ಆ್ಯಕ್ಚುಯಲ್ ನಡೆಯಿತು ಅಂತ ತಿಳ್ಕೊಬೇಕಂತ ಒಬ್ಬ ಹುಚ್ಚನಂತೆ ವರ್ತನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ತನ್ನ ಎಲ್ಲ ಪ್ಲ್ಯಾನ್ಗಳನ್ನು ಬಚ್ಚಿಡ್ತಾನೆ.
ತುಂಬ ಜನರು ಅವನನ್ನು ಅಬ್ಸರ್ವ್ ಮಾಡಿ ನೋಡ್ತಾರೆ. ಅವ್ರಿಗೂ ಅನಿಸುತ್ತೆ ಹ್ಯಾಮ್ಲೆಟ್ಟು ಹುಚ್ಚನಾಗಿದ್ದಾನೆ ಅಂತ. ಮುಂದೆ ಕ್ಲಾಡಿಯಸ್ಸನ್ಗೆ ಗೊತ್ತಾಗತ್ತೆ Hamlet ಹುಚ್ಚಾಗಿದ್ದಾನಂತ. ಆಗ ಕ್ಲಾಡಿಯಸ್ ಏನು ಅನ್ಕೊಳ್ತಾನಂದರೆ, Hamlet ಹುಚ್ಚನಂತೆ ಆಗಿರೋದಕ್ಕೆ ಕಾರಣ ತನ್ನ ಮಗಳು ಒಫೀಲಿಯಾ. ಒಫೀಲಿಯಾನ ಪ್ರೀತಿಯಲ್ಲಿ ಅವನು ಮುಳುಗಿದ್ದ. ಆಗ ಒಫೀಲಿಯಾ ಆ ಪ್ರೀತಿಯನ್ನು ಒಪ್ಕೋಲಿಲ್ಲ. ಇದನ್ನು ಈ ನಿರಾಕರಣೆಯನ್ನು ಸಹಿಸದ ಹ್ಯಾಮ್ಲೆಟ್ಟು ಈ ಹುಚ್ಚನಂತೆ ವರ್ತಿಸ್ತಾ ಇದ್ದಾನೆ ಅಂತ ಪೊಲೋನಿಯಸ್ ಅಂದ್ಕೊಳ್ತಾನೆ. ಆಗ ಪೊಲೋನಿಯಸ್ ತನ್ನ ಮಗಳನ್ನು ಹ್ಯಾಮ್ಲೆಟ್ನ ಬಳಿ ಕಳಿಸ್ತಾನೆ. ಈಗ ಒಪಿಲಿಯಾ ಮತ್ತು ಹ್ಯಾಮ್ಲೆಟ್ಟು ತುಂಬ ಗಾಢವಾಗಿ ಪ್ರೀತಿಸ್ತಾ ಇರ್ತಾರೆ. ಆದರೆ ತಂದೆಯ ಒಂದು ಕಟುಬದ್ಧ ನಿರ್ಧಾರಕ್ಕೆ ಮಣಿದು ಒಫೀಲಿಯಾ ಹ್ಯಾಮ್ಲೆಟ್ನಿಗೆ ಟೆಸ್ಟ್ ಮಾಡಲಿಕ್ಕೆ ಅವನಿಗೆ ಏನು ಮಾಡ್ತಾಳಂದರೆ, ಅವನ ಪ್ರೀತಿಯನ್ನು ನಿರಾಕರಿಸ್ತಾಳೆ. ಅವನು ಕೊಟ್ಟಂಥ ಗಿಫ್ಟ್ಗಳನ್ನು ಮತ್ತೆ ಅವನಿಗೆ ಕೊಡ್ತಾಳೆ. ಆಗ ಇದನ್ನು ಸಹಿಸದ ಹ್ಯಾಮ್ಲೆಟ್ಗೆ ತುಂಬ ಕೋಪ ಬರುತ್ತೆ. ಯಾಕೆ ಇದೆಲ್ಲ ಆಯಿತು ಅಂತ ಕೋಪ ಬಂದು ಅವನಿಗೆ ಅವಳನ್ನು ದ್ವೇಷಿಸಲಿಕ್ಕೆ ಪ್ರಾರಂಭಿಸ್ತಾನೆ. ಹಾಗೆ ಸಿಟ್ಟಿನಿಂದ ತಳ್ತಾನೆ, ರಿಜೆಕ್ಷನ್ ಮಾಡ್ತಾನೆ, ತುಂಬ ನಿರಾಶೆಗೊಳ್ತಾನೆ. ಸೊ ಈ ನೆನಪಲ್ಲಿ ಒಫೀಲಿಯಾ ಕೊರಗಲಿಕ್ಕೆ ಪ್ರಾರಂಭಿಸ್ತಾಳೆ. ಮುಂದೆ ಕ್ಲಾಡಿಯಸ್ ಏನು ಮಾಡ್ತಾನಂದರೆ, Hamlet ನಿಜವಾಗಲೂ ಹುಚ್ಚನ ಅಥವಾ ಹುಚ್ಚನಂತೆ ನಟಿಸ್ತಾ ಇದ್ದಾನೆ ಅಂತ ಅದನ್ನು ಕಂಡುಹಿಡಿಲಿಕ್ಕೆ ಹ್ಯಾಮ್ಲೆಟ್ನ ಒಂದು ಬಾಲ್ಯದ ಸ್ನೇಹಿತರಾದಂತಹ ರೋಸನ್ ಕ್ರ್ಯಾನ್ಸ್ ಮತ್ತು ಗಿಲ್ಡನ್ ಸ್ಟರ್ನ್ ಅನ್ನೋ ಎರಡು ವ್ಯಕ್ತಿಗಳನ್ನು ನೋಡಲಿಕ್ಕೆ ಕಳಿಸ್ತಾನೆ. ಮತ್ತು ಅವರನ್ನು ಅವನನ್ನು ಗೂಢಾಚಾರಿಗಳನ್ನಾಗಿ ಹ್ಯಾಮ್ಲೆಟ್ನ ವರ್ತನೆಗಳನ್ನು ಗಮನಿಸಿ ಅದನ್ನು ಹೇಳಬೇಕು ಅಂತ ನಿರ್ಧರಿಸ್ತಾನೆ. ಆಗ ಈ ಎರಡು ವ್ಯಕ್ತಿಗಳನ್ನು ಕ್ಲಾಡಿಯಸ್ ಯೂಸ್ ಮಾಡ್ಕೊಳ್ಳೋಕ್ಕೆ ಪ್ರಾರಂಭಿಸ್ತಾನೆ. ಈಗ ಹ್ಯಾಮ್ಲೆಟ್ನಿಗೆ ಅವನ ನಟನೆ ಮತ್ತು ಅವನಲ್ಲಿ ಆದಂತಹ ಬದಲಾವಣೆಗೆ ಇದು ಯಾವ ರೀತಿಯ ಅವನ ಒಂದು ಮಾನಸಿಕತೆ ಮೇಲೆ ಪ್ರಭಾವ ಬೀರ್ತಾ ಇದೆ ಅಂದರೆ, ಜನರಿಗೆ ಹ್ಯಾಮ್ಲೆಟ್ನ ವರ್ತನೆಗಳು ತುಂಬ ವಿಚಿತ್ರವಾಗಿ ಕಾಣಿಸ್ತಾ ಇದೆ. ಹಾಗೆ ಹ್ಯಾಮ್ಲೆಟ್ನನ್ನು ಒಂದು ವರ್ತನೆ ಕ್ಲಾಡಿಯಸ್ಸನಿಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ನಂಬಿಕೆ ಬರ್ತಾ ಇಲ್ಲ. ಇವನು ನಿಜವಾಗಲೂ ಹೀಗೆ ಇದ್ದಾನ ಅಥವಾ ಹಾಗೆ ನಂಬಿ ಹಾಗೆ ನಮ್ಮನ್ನೆಲ್ಲರೂ ನಂಬಿಸ್ತಾ ಇದ್ದಾನೆ ಅಂತ ತಿಳ್ಕೊಳ್ತಾ ಇದ್ದಾನೆ. ಅಷ್ಟೊತ್ತಿಗೆ Hamlet ಒಂದು ಪ್ಲ್ಯಾನ್ ಮಾಡ್ತಾನೆ.
ಸತ್ಯವನ್ನು ತಿಳ್ಕೋಬೇಕಂತ ಹೇಳಿ ಅವನು ಒಬ್ಬ ಕೆಲವೊಂದು ಒಂದು ನಾಟಕಗಳ ಒಂದು ಗುಂಪಿರುತ್ತೆ. ಆ ನಾಟಕಕಾರರ ಗುಂಪಿಗೆ ಹೋಗಿ ಅವರಿಗೆ ಹೇಳ್ತಾನೆ, ನೀವೊಂದು ನಾಟಕ ಆಡಬೇಕು. ಸೊ ಈ ಒಂದು ನಾಟಕಕ್ಕೆ ನಾವು ಏನು ಮಾಡ್ತೇವೆ, ಏನಂತ ಕರಿತೇವೆ ಅಂದರೆ ಇದನ್ನು ಮೌಸ್ ಟ್ರ್ಯಾಪ್ ಅಂತ ಕರಿತೇವೆ. ಅಂದರೆ ನಾಟಕದಲ್ಲೇ ಮತ್ತೊಂದು ನಾಟಕ. ಈ ನಾಟಕದಲ್ಲಿ ಯಾವ ರೀತಿಯ ಪಾತ್ರವನ್ನು Hamlet ಆ ಪಾತ್ರಧಾರಿಗಳಿಗೆ ಹೇಳ್ತಾನಂದರೆ, ಒಂದು ಸೇಮ್ ಸೀನ್, ತನ್ನ ತಂದೆಯ ಸೀನನ್ನು ಅದಕ್ಕೆ ಆ್ಯಡ್ ಮಾಡ್ತಾನೆ. ಒಬ್ಬ ವ್ಯಕ್ತಿ, ಒಬ್ಬ ರಾಜ ಮಲಗಿರ್ತಾನೆ. ಆ ರಾಜನ ಕಿವಿಯಲ್ಲಿ ಯಾರೋ ವಿಷಯವನ್ನು ಹಾಕಿ ಅವನು ಕೊಲ್ತಾರೆ. ಈ ಸೀನನ್ನು ರೀಕ್ರಿಯೇಟ್ ಮಾಡ್ತಾನೆ. ಆಗ ಕ್ಲಾಡಿಯಸ್ಸು ಹಾಗೆ ಗರ್ಟ್ರೂಡು ಎಲ್ಲರೂ ಕೂತ್ಕೊಂಡು ಆ ನಾಟಕ ನೋಡ್ತಾ ಇರ್ತಾರೆ. ಸಡನ್ಲಿ ಕಾ ಕ್ಲಾಡಿಯಸ್ಸನಿಗೆ ನಡುಕ ಹೆಚ್ಚಾಗತ್ತೆ. ಅವನು ಭಯದಿಂದ ಮೇಲೆ ಎದ್ದು ಸಭಾಂಗಣವನ್ನು ಬಿಟ್ಟು ಓಡೋಗ್ಬಿಡ್ತಾನೆ. ಆಗ ಈ ಮೇ ಈ ಕ್ಯಾರೆಕ್ಟರ್, ಗ್ರೇಟೆಸ್ಟ್ ಕ್ಯಾರೆಕ್ಟರ್ ಹ್ಯಾಮ್ಲೆಟನಿಗೆ ಏನು ಅನಿಸುತ್ತೆ ಅಂದರೆ, ನನ್ನ ತಂದೆಯ ಸಾವಿಗೆ ಇವನೇ ಕಾರಣ ಅನ್ನೋದನ್ನು ಕನ್ಫರ್ಮ್ ಆಗುತ್ತೆ. ಆಗ ಕ್ಲಾಡಿಯಸ್ಸನ್ನು ಇವನು ಕೊಲ್ಲಬೇಕಂತ ನಿರ್ಧಾರ ಮಾಡ್ತಾನೆ. ಆದರೆ ಹೇಗೆ ಕೊಲ್ಲೋದು ಇವನ್ನ ಅನ್ನೋದನ್ನು ಅನ್ನುವ ಯೋಚನೆಯಲ್ಲಿ ಬೀಳ್ತಾನೆ. ಒಂದು ಸಾರಿ ಕ್ಲಾಡಿಯಸ್ಸು ದೇವರ ಪ್ರಾರ್ಥನೆಯಲ್ಲಿ ತೊಡಗಿರ್ತಾನೆ. ಅದನ್ನು ಗಮನಿಸಿದಂತಹ Hamlet ಹೋಗಿ ಅವನನ್ನು ಕೊಲ್ಲಬೇಕಂತ ಪ್ರಯತ್ನ ಮಾಡ್ತಾನೆ. ಆಗ ಅವನಲ್ಲಿ ಕೆಲವು ಮತ್ತೆ ಕೆಲವು ವಿಚಾರಗಳು ಮೂಡ್ತವೆ. ಅವನಂತಾನೆ, ನಾನು ಇವನನ್ನು ಕೊಂದರೆ ನೇರವಾಗಿ ಇವನು ಸ್ವರ್ಗಕ್ಕೆ ಹೋಗ್ಬಿಡ್ತಾನೆ, ಯಾಕಂದರೆ ಇವನು ಪ್ರೇಯರ್ ಮಾಡ್ತಾ ಇದ್ದಾನೆ. ಸೊ ಅದಕ್ಕಾಗಿ ನಾನು ಇವನನ್ನು ಕೊಲ್ಲಬಾರ್ದು ಅಂತ ಒಂದು ಡೈಲಮ, ಒಂದು ಎರಡು ಮನಸ್ಸನ್ನು ಮನಸ್ಸಿನಲ್ಲಿ ಅವನು ಆಳವಾಗಿ ಉಳಿದು ಬಿಡ್ತಾನೆ. ಅಂದರೆ to be or not to be ಅಂತ, ನಾನು ಇವನನ್ನು ಕೊಲ್ಲಬೇಕು, ಕೊಲ್ಲಬಾರ್ದು, ನಾ ಈ ನಿರ್ಧಾರ ತಗೋಬೇಕು, ಈ ನಿರ್ಧಾರವನ್ನು ತಗೋಬಾರ್ದು, ಈ ರೀತಿ ಎರಡು ಮೈಂಡನ್ನು, ಡ್ವೆಲ್ ಮೈಂಡನ್ನು ಅವನು ಹೊಂತಾನೆ. ಹಾಗೆ ಮುಂದೆ ತುಂಬ ಮೋರಲ್ ಮೋರಲಿ ಡೈಲಾಮದಲ್ಲಿ ಬೀಳ್ತಾನೆ. ಅಂದರೆ ನಾನು ನಿರ್ಧಾರ ಯಾಕೆ ತಗೊಳ್ಳೋಕ್ಕಾಗ್ತಿಲ್ಲ ನನ್ನ ಕೈಯಿಂದ, ನಾನು ತಗೊಳ್ಳುವ ನಿರ್ಧಾರ ಸರಿಯೇ, ನಾನು ಯಾಕೆ ಅವನು ಕೊ ಈಗ ಅವನನ್ನು ಯಾವ ಯಾವ ರೀತಿ ಕೊಲ್ಲಬೇಕು, ನಾನು ಕೊಲ್ಲೇಬೇಕಾ, ತುಂಬ ಪ್ರಶ್ನೆಗಳನ್ನು ಕಾಡ್ತಾ ಹೋಗುತ್ತೆ. ಸೊ ಇದರಿಂದ ತನ್ನ ಒಂದು ನೈತಿಕತೆ ಕುಗ್ತಾ ಹೋಗುತ್ತೆ. ಮುಂದೆ ಒಂದು ಸಾರಿ ಅವನ ತಾಯಿ ಅವನನ್ನು ಒಂದು ರೂಮಿಗೆ ಕರೀತಾಳೆ, ಅವನ ಜೊತೆ ಮಾತಾಡಬೇಕಂತ. ಆಗ ತುಂಬ ಕೋಪಿತಗೊಂಡಂತಹ Hamlet ತಾಯಿಯನ್ನು ನೋಡಿ ಒಂದು ಡಿಸ್ಕಸ್ಟ್ ಆಗಿ ಫೀಲ್ ಮಾಡ್ಕೊಳ್ತಾನೆ, ತುಂಬ ಅಸಹ್ಯ ಪಟ್ಕೊಳ್ತಾನೆ. ಆಗ ತಾಯಿಯನ್ನ ಜೊತೆ ಏನು ಮಾತಾಡಬೇಕು ಹೇಳು ಅಂತ ಒಂದು ಮಾತನ್ನು ಪ್ರಾರಂಭಿಸಬೇಕಾದ್ರೆ ಯಾರೋ ಆ ಒಂದು ಕರ್ಟನ್ ಅಂದರೆ ವಿಂಡೋ ಕರ್ಟನನ್ನು ಹಿಂದೆ ಬಚ್ಚಿಟ್ಕೊಂಡು ಅಂತ ಬಚ್ಚಿಟ್ಕೊಂಡಂತಹ ಒಂದು ಸಂಶಯ ಇವನಿಗೆ ಬರುತ್ತೆ. ಹಾಗೆ ಅದು ಏನೋ ಸಪ್ಪಳ ಬರುತ್ತೆ. ಇದನ್ನು ಗಮನಿಸಿದ ಹ್ಯಾಮ್ಲೆಟ್ಟು ಸಡನ್ಲಿ ತನ್ನ ಕತ್ತೆಯನ್ನು, ಒಂದು ಚೂಪಾದ ಕತ್ತೆಯನ್ನು ತಗೊಂಡು ಆ ಒಂದು ಪರದೆಗೆ ಚುಚ್ತಾನೆ. ಆಮೇಲೆ ನೋಡ್ತಾನೆ, ಯಾರಂದರೆ ಅಲ್ಲಿ ಪೊಲೋನಿಯಸ್ ಇರ್ತಾನೆ. ಆ ಪೊಲೋನಿಯಸ್ಸು ಸ್ಪಾಟಲ್ಲಿ ಕೆಳಗಡೆ ಬಿದ್ದು ಸಾಯ್ತಾನೆ. ಅವನು ಕ್ಲಾಡಿಯಸ್ ಅಂತ ತಿಳ್ಕೊಂಡು ಪೊಲೋಸಿ ಪೊಲೋನಿಯಸ್ಸನಿಗೆ ಚುಚ್ಚಿ ಕೊಂದಾಕ್ಬಿಟ್ಟಿರ್ತಾನೆ. ಆಗ ಪೊಲೋನಿಯಸ್ಸು ಸತ್ತು ಹೋಗ್ತಾನೆ. ಮುಂದೆ ಈ ವಿಷಯನ ತಿಳಿದು ಒಪಿಲಿಯಾ ಆಲ್ರೆಡಿ ಏನಂದರೆ ಈ ಹ್ಯಾಮ್ಲೆಟನ್ನು ದ್ವೇಷಕ್ಕೆ ಕಾರಣ ಆಗಿರ್ತಾಳೆ. Hamlet ಅವಳನ್ನು ದೂರ ಸರಿಸಿರ್ತಾನೆ. ಈಗ ತಂದೆಯ ಸಾವು ಎರಡನ್ನು ತಡ್ಕೊಳ್ಳದೆ ಇರುವಂತಹ ಒಪಿಲಿಯಾ ಕಂಪ್ಲೀಟಾಗಿ ಹುಚ್ಚಿ ಆಗ್ತಾಳೆ. ಹಾಗೆ ಒಂದು ರಿವರ್ ಅಂದರೆ ಒಂದು ನೀರಲ್ಲಿ ಮುಳುಗಿ ತನ್ನ ಪ್ರಾಣವನ್ನು ಬಿಡ್ತಾಳೆ. ಸೊ ಆಗ Hamlet sent to England. Claudius plans Hamlet's death. Hamlet changes the letter. Friends are killed. So ಇಲ್ಲಿ ಹಾಗೆ ತುಂಬ ವಿಷಯಗಳು ನಡೆಯುತ್ತೆ. ಈ ಹ್ಯಾಮ್ಲೆಟನ್ನು ಇಂಗ್ಲೆಂಡಿಗೆ ಕಳಿಸಿ ಅವನನ್ನು ಕೊಂದು ಹಾಕಬೇಕಂತ ಕ್ಲಾಡಿಯಸ್ ಪ್ಲ್ಯಾನ್ ಮಾಡ್ತಾನೆ. ಅದು ಆಮೇಲೆ ತಿರುಗಿ ಬಿದ್ದು ಆ ಏನು ಕೊಲೆ ಮಾಡಲಿಕ್ಕೆ ಬಂದಿರ್ತಾರಲ್ಲ ಅವರೇ ಸತ್ತು ಹೋಗ್ತಾರೆ. ಸೊ ಆ ಘಟನೆಗಳು ಸಹ ಇಲ್ಲಿ ನಡೆಯುತ್ತೆ. ಮುಂದೆ ಹ್ಯಾಮ್ಲೆಟ್ಟು ಒಂದು ಗ್ರೇವ್ಯಾರ್ಡ್, ಒಂದು ಸುಡು ಸುಡುಗಾಡಕ್ಕೆ ಹೋಗ್ತಾನೆ. ಅಲ್ಲಿ ಒಂದು ಸ್ಕಲ್ ಅಂದರೆ ಬುರುಡೆಯನ್ನು ಇಟ್ಕೊಂಡು ಅದನ್ನು ನೋಡ್ ನೋಡಿಕೊಂಡು ಡೆತ್ ಬಗ್ಗೆ ತುಂಬ ವಿಚಾರಗಳನ್ನು ಅಲ್ಲಿ ಮಾತಾಡ್ತಾನೆ. ಇದು ಈ ಸೀನು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಸೀನ್ ಇದು. Death is a equal for all ಅನ್ನೋ ಒಂದು ಒಂದು ಕೋಟನ್ನು ಅವನು ಈ ಸೀನಲ್ಲಿ ಒತ್ತಿ ಹೇಳ್ತಾನೆ. ಸೊ ಮುಂದೆ ಈಗ ಕ್ಲಾಡಿಯಸ್ಸು ಏನಂದರೆ ಲಾಟಸ್ಸನ್ಗೆ ಹೇಳ್ತಾನೆ. ಲಾಟಸ್ ಯಾರಂತಂದರೆ ನಮಗೆ ಗೊತ್ತಿರೋ ಹಾಗೆ ಒಫೀಲಿಯನ್ನ ಅಣ್ಣ ಮತ್ತು ಈ ಪೊಲೋನಿಯಸ್ಸನ ಮಗ. ಈ ಲಾಟಸ್ಸು ತುಂಬ ಕೋಪಗೊಂಡಿದ್ದಾನೆ. ಇದನ್ನು ಕ್ಲಾಡಿಯಸ್ಸು ಯೂಸ್ ಮಾಡಿಕೊಂಡು ಲಾಟಸ್ನ ಕೈಯಿಂದ ಹ್ಯಾಮ್ಲೆಟನ್ನು ಕೊಲ್ಲಬೇಕಂತ ಪ್ಲ್ಯಾನ್ ಮಾಡ್ತಾನೆ. ಆಗ ಲಾಟಸ್ಸು ಮತ್ತು ಹ್ಯಾಮ್ಲೆಟನ ಮಧ್ಯೆ ಒಂದು ಈ ಯಾವುದಂದರೆ ಈ ಒಂದು ಖಡ್ಗದ ಯುದ್ಧವನ್ನು ಮಾರ್ಪಡಿಸ್ತಾನೆ. ಆಗ ಲಾಟಸ್ಗೆ ಲಾಟಸ್ಸು ಮೊದಲೇ ಪ್ರಿಪೇರ್ ಆಗಿರ್ತಾನೆ. ಏನಂದರೆ ಆ ಒಂದು ಖಡ್ಗ, ಲಾಟಸ್ನ ಖಡ್ಗಕ್ಕೆ ಒಂದು ಪಾಯ್ಸನನ್ನು, ಒಂದು ವಿಷವನ್ನು ಲೇಪಿಸಿರ್ತಾರೆ. ಹಾಗೆ ಒಂದು ಕಪ್ಪಲ್ಲಿ ಪಾಯ್ಸನನ್ನು ಹಾಕಿ ಇಟ್ಟಿರ್ತಾರೆ.
ಸೊ ಆಗ ಫೈಟ್ ಮಾಡ್ತಾ ಇರಬೇಕಾದ್ರೆ ಲಾಟಸ್ಸು ಏನು ಮಾಡಿ ಲಾಟಸ್ ಏನು ಮಾಡ್ತಾನಂದರೆ ತನ್ನ ಕತ್ತಿಯಿಂದ ಹ್ಯಾಮ್ಲೆಟನಿಗೆ ತೀವ್ತಾನೆ. ಆಗ ಹ್ಯಾಮ್ಲೆಟನಿಗೆ ಆ ವಿಷ ಅವನ ದೇಹದಲ್ಲಿ ಸೇರಿಕೊಳ್ಳುತ್ತೆ. ಹಾಗೆ ಆ ಯುದ್ಧದಲ್ಲಿ, ಹಾಗೆ ಆ ಒಂದು ಚಿಕ್ಕ ಫೈಟಲ್ಲಿ ಹ್ಯಾಮ್ಲೆಟು ಸಹ ಅದೇ ಕತ್ತಿಯಿಂದ ಮತ್ತೆ ಇವನನ್ನು ಲಾಟಸನ್ನು ತೀವ್ತಾನೆ. ಲಾಟಸನಿಗೂ ಇಲ್ಲಿ ಪಾಯ್ಸನ್ ಅವನ ದೇಹದಲ್ಲಿ ಸೇರುತ್ತೆ. ಆ ಒಂದು ಕ್ಷಣದಲ್ಲಿ ಕ್ವೀನ್ ತನ್ನ ಮಗುವಿನ ಮಗ ಮಗನ ಒಂದು ಸಾವನ್ನು ಮತ್ತು ಅವನ ಒಂದು ಕೆಳಗಡೆ ಬೀಳುವ ದೃಶ್ಯವನ್ನು ಸಹಿಸದೆ ಏನು ಮಾಡ್ತಾನೆ ಅಂದರೆ ಆ ಒಂದು ಭಾವನಾತ್ಮಕವಾಗಿ ಉದ್ರೇಕದಲ್ಲಿ ಮುಂದೆ ಇರ್ತಕ್ಕಂಥ ಕಪ್ಪನ್ನು, ಕಪ್ನಲ್ಲಿ ವಿಷ ಇದೆ ಅಂತ ಗೊತ್ತಿರದೇನೆ ಅದನ್ನು ಸೇವಿಸ್ತಾಳೆ. ಆಗ ಈ ಮೂಮೆಂಟಲ್ಲಿ ಕ್ಲಾಡಿಯಸ್ಸು ಓಡಬೇಕನ್ಕೊಂಡಾಗ ಅದನ್ನು ಗಮನಿಸಿದ ಹ್ಯಾಮ್ಲೆಟ್ಟು ಕ್ಲಾಡಿಯಸ್ನ ಬೆನ್ನತ್ತಿ ಅವನನ್ನು ಸಹ ಖಡ್ಗದಿಂದ ಚುಚ್ಚಿ ಕೊಂದು ಹಾಕ್ತಾನೆ. ಸೊ ನಂತರ ಇಲ್ಲಿ ಕ್ಲಾಡಿಯಸ್ಸು, ಲಾರ್ಟೆಸ್ಸು, ಗಟ್ರುಡ್ ತಾಯಿ ಮತ್ತು Hamlet ಈ ಎಲ್ಲ ಈ ನಾಲ್ಕು ಜನನು ಒಂದೇ ವೇದಿಕೆಯಲ್ಲಿ ಸತ್ತು ಕೆಳಗಡೆ ಬಿಡುತ್ತಾರೆ. ಆಗ Hamlet ಏನು ಮಾಡ್ತಾನಂತಂದರೆ ಒಬ್ಬ ವ್ಯಕ್ತಿಗೆ ಕರೆದು ಹೇಳ್ತಾನೆ, ನೋಡು, ಈ ಒಂದು ಇತಿಹಾಸ, ಇದು ಒಂದು ಕತೆ, ನಮ್ಮ ಮನೆಯ ಕತೆ, ಇದನ್ನು ಇಡೀ ಜಗತ್ತಿಗೆ ಸಾರಬೇಕಂತ ಹೇಳಿ ತಾನು ಸತ್ತೋಗ್ತಾನೆ. ಸೊ ಮುಂದೆ ಆ ಒಂದು ಡೆನ್ಮಾರ್ಕನ ಥ್ರೋನ್, ರಾಜಸಿಂಹಾಸನವನ್ನು ಫೋರ್ಟೀನ್ ಬ್ರಾಸ್ ಅನ್ನೋ ಒಂದು ಮನೆತನ ಆಳಲಿಕ್ಕೆ ಪ್ರಾರಂಭ ಆಗುತ್ತೆ. ಸೊ ಇಷ್ಟು ಇದರಲ್ಲಿ ಇರುವಂತಹ ಒಂದು ಪ್ರಮುಖವಾದ ಕತೆ. ಇಲ್ಲಿ ಕೆಲವೊಂದು ಮೇಜರ್ ಥೀಮ್ಸ್ಗಳನ್ನು ನೋಡ್ತೇವೆ. ರಿವೆಂಜ್ ಇದೆ, ಮ್ಯಾಡ್ನೆಸ್ ಇದೆ, ಅಪಿಯರೆನ್ಸ್ ವರ್ಸಸ್ ರಿಯಾಲಿಟಿ ಇದೆ, ಕರಪ್ಷನ್ ಇದೆ, ಡೆತ್ ಇದೆ. ಇದೆಲ್ಲನೂ ಇಂಪಾರ್ಟೆಂಟ್ ಆಗಿರುವಂಥ ಥೀಮ್ ಇದರಲ್ಲಿ ನಾವು ಕಾಣ್ಬೋದು. ಸೊ ಇಲ್ಲಿ ಒಂದು ಸೈಕಾಲಜಿಕಲ್ ಪ್ಲೇ ಅಂತಲೂ ನಾವು ಇದನ್ನು ಕರಿಬೋದು, ಒಂದು ಯೂನಿವರ್ಸಲ್ ಥೀಮನ್ನು ಅಂತ ಕರಿಬೋದು. ಟೈಮ್ಲೆಸ್ ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಇವತ್ತಿಗೂ ಆ ಒಂದು ನಿರ್ಧಾರ ತೆಗೆದುಕೊಳ್ಳಿರುವಂಥ ಒಂದು ವೀಕ್ನೆಸ್ಸು ಎಲ್ಲರಲ್ಲೂ ನಾವು ಕಾಣ್ತೇವೆ. ಸೊ ಅದನ್ನು ಈ ನಾವೆಲಲ್ಲಿ ಈ ಸಾರಿ ಈ ಒಂದು ಪ್ಲೇಯಲ್ಲಿ ಹೈಲೈಟ್ ಮಾಡಲಾಗಿದೆ. ಹಾಗೆ Hamlet ಒಬ್ಬ ಟ್ರಾಜಿಕ್ ಹೀರೋ ಆಗಿ ಹೋಗ್ತಾನೆ. ಅವನ ಇನ್ ಡಿಸಿಷನ್, ಏನು ಡಿಸಿಷನ್ ತಗೋಬೇಕು ಅದನ್ನು ತಗೊಳ್ಳದಿದ್ದಾಗ ಯಾವ ರೀತಿ ಸಫರ್ ಆಗಬೇಕು ಅನ್ನೋದನ್ನು ನಾವು ಹೈಲೈಟ್ ಆಗಿ ಈ ನಾವು ಈ ಒಂದು ಪ್ಲೇಯಲ್ಲಿ ನೋಡ್ತೇವೆ. To be or not to be ಅನ್ನೋದು ಒಂದು ಗ್ರೇಟೆಸ್ಟ್ ಕೋಟನ್ನು ಆಗ ಮತ್ತೆ ಮತ್ತೆ ಈ ಪ್ಲೇಯಲ್ಲಿ ನೋಡ್ತಾನೆ ಹೋಗ್ತೇವೆ. ಸೊ ಇಷ್ಟು ಈ ಪ್ಲೇಯ ಮುಖ್ಯ ಪಾಠ ಆಗಿರುತ್ತೆ. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇದೇ ರೀತಿ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ನಿಮ್ಮ ಮುಂದೆ ಬರ್ತೇನೆ. Thank you.